Hi friends, welcome to Muddumari channel. ನಾನು ಸುಮಾರುಣ್. ಗರುಡ ಪುರಾಣ ಕಥೆಗಳ ರೂಪದಲ್ಲಿ ಅಧ್ಯಾಯ 12 ಕರ್ಮಗಳು ಭಾಗ 2 ಇದರ ಮುಂದುವರಿದ ಭಾಗ. ವೈನತೇಯ ವೃಷೋತ್ಸರ್ಗವನ್ನಾಚರಿಸಿದವನ ಹಿಂದಿನ 21 ಪೀಳಿಗೆಯವರು ರೌರವಾದಿ ನರಕಗಳಿಂದ ಬಿಡುಗಡೆ ಹೊಂದುತ್ತಾರೆ. ಈ ವಿಧಿಯು ಪಿತೃಗಳಿಗೆ ಮೋಕ್ಷದಾಯಕವಾಗಿರುತ್ತದೆ. ವೃಷೋತ್ಸರ್ಗವನ್ನು ಆಚರಿಸಿದವನು ಮಗನೆನ್ನಿಸಿಕೊಳ್ಳಲು ಅರ್ಹನು. ಮೃತನಿಗೆ ಬಹುಮಂದಿ ಮಕ್ಕಳಿದ್ದರೆ ಒಬ್ಬನಾದರೂ ಗಯಾಶ್ರಾದ್ದವನ್ನು ಮಾಡಬಹುದು. ಸತ್ಪುತ್ರನಷ್ಟೇ ಗಯಾಶ್ರಾದ್ದ ಮಾಡುವನು. ವೃಷೋತ್ಸರ್ಗ ಗಯಾಶ್ರಾದ್ದ ಮಾಡದ ಮಕ್ಕಳು ಮಲಕ್ಕೆ ಸಮ ಎಂದು ಹೇಳುತ್ತಾರೆ. ಈ ವಿಧಿಯಲ್ಲಿ ವೃಷಭದ ದಾನ ಮುಖ್ಯವಾಗಿರುತ್ತದೆ. ನವಗ್ರಹಗಳನ್ನು ಸ್ಥಾಪಿಸಿ ಸೂಕ್ತ ಮಂತ್ರಗಳಿಂದ ಪೂಜಿಸಬೇಕು. ಶಾಸ್ತ್ರ ರೀತಿಯಲ್ಲಿ ಹೋಮ ಮಾಡಿ ಉತ್ತಮ ಲಕ್ಷಣಗಳುಳ್ಳ ವೃಷಭವನ್ನು ಪೂಜಿಸಬೇಕು. ಗಂಡು ಹಾಗೂ ಹೆಣ್ಣು ಕರುಗಳಿಗೆ ಕಂಕಣ ಕಟ್ಟಿ ವಿವಾಹ ವಿಧಿಯಾನುಸಾರ ಕಂಬಕ್ಕೆ ಕಟ್ಟಬೇಕು. ವೃಷಭ ಅಂದರೆ ದಾನಕ್ಕೆ ನಿಯೋಜಿತವಾದ ವೃಷಭವನ್ನು ಹೆಣ್ಣು ಕರುವನ್ನು ರುದ್ರಕಂಬದ ನೀರಿನಿಂದ ಸ್ನಾನ ಮಾಡಿಸಿ ಗಂಧ ಹೂಮಾಲೆಗಳನ್ನು ಹಾಕಿ ಪೂಜಿಸಿ ಪ್ರದಕ್ಷಿಣೆ ಬರಬೇಕು. ವೃಷಭದ ಬಲಭಾಗಕ್ಕೆ ತ್ರಿಶೂಲದ ಚಿಹ್ನೆಯನ್ನು, ಎಡಕ್ಕೆ ಚಕ್ರದ ಚಿಹ್ನೆಗಳನ್ನು ಹಾಕಿ ಮಗನಾದವನು ಮಂತ್ರೋಚ್ಚಾರಣೆ ಮಾಡುತ್ತಾ ವೃಷಭವನ್ನು ಬಿಟ್ಟುಕೊಡಬೇಕು. ಬಳಿಕ ಮಂತ್ರಗಳಿಂದ ಅಭಿಮಂತ್ರಿಸಿದ ಗಂಡು ಹೆಣ್ಣು ಕರುಗಳನ್ನು ಬಿಟ್ಟು ಬಿಡಬೇಕು. ಗರುಡನೆ, ವೃಷೋತ್ಸರ್ಗ ಮಾಡಿದವನಿಗೆ ಬದುಕಿರುವಾಗಲೇ ಒಳ್ಳೆಯ ಫಲಗಳು ದೊರೆಯುತ್ತವೆ. ಒಂದು ವೇಳೆ ಮಕ್ಕಳಿಲ್ಲದಿದ್ದರೆ ಅಂತಹವರು ಬದುಕಿದ್ದಾಗಲೇ ತಮ್ಮ ವೃಷೋತ್ಸರ್ಗವನ್ನು ಆಚರಿಸಿ ಮುಂದೆ ಸದ್ಗತಿಯನ್ನು ಪಡೆಯಬಹುದು. ವೃಷಭವನ್ನು ದಾನ ಮಾಡಿ ವೃಷೋತ್ಸರ್ಗವನ್ನು ಪ್ರತಿಯೊಬ್ಬರಿಗೂ ವಿಧಿವತ್ತಾಗಿ ಆಚರಿಸಬೇಕು. ಯಾರು ಈ ವಿಧಿಯನ್ನು ಕೈಗೊಳ್ಳುವರೋ ಅವರಿಗೆ ನನ್ನ ಕೃಪೆ ಸದಾ ಇರುತ್ತದೆ. ಇದನ್ನು ಮಾಡಿದಲ್ಲಿ ಪ್ರೇತಕ್ಕೂ ಮೋಕ್ಷ ನೀಡುತ್ತೇನೆ ಎಂದು ಮಹಾವಿಷ್ಣುವು ಗರುಡನಿಗೆ ಹೇಳುತ್ತಾನೆ.
ಆಗ ಗರುಡನು, ಪರಮಾತ್ಮ, ವೃಷೋತ್ಸರ್ಗವನ್ನು ಯಾವ ಯಾವ ಕಾಲಗಳಲ್ಲಿ ಆಚರಿಸಬೇಕೆಂಬುದನ್ನು ಹೇಳುವಂಥವನಾಗು ಎಂದು ಕೇಳಲು ಭಗವಾನ್ ವಿಷ್ಣುವು ವೈನತೇಯ, ಕಾರ್ತಿಕ ಮಾಸ ಮೊದಲಾದ ಉತ್ತಮ ಶುಭ ಮಾಸಗಳು ಸೂಕ್ತವಾಗಿದೆ. ಸೂರ್ಯನು ಉತ್ತರಾಯಣಕ್ಕೆ ಬಂದ ಮೇಲೆ ಯಾವುದೇ ಶುಕ್ಲಪಕ್ಷ ಅಥವಾ ಕೃಷ್ಣ ಪಕ್ಷದಲ್ಲಿಯೂ ದ್ವಾದಶಿ ಮೊದಲಾದ ತಿಥಿಗಳಂದು ಸೂರ್ಯ ಅಥವಾ ಚಂದ್ರಗ್ರಹಣ ಕಾಲದಲ್ಲಿಯೂ ತೀರ್ಥಕ್ಷೇತ್ರಗಳಲ್ಲಿಯೂ ವೃಷೋತ್ಸರ್ಗವನ್ನು ಆಚರಿಸಬೇಕು. ಉತ್ತರ ಮತ್ತು ದಕ್ಷಿಣಾಯನಗಳಲ್ಲಿಯೂ ವೃಷೋತ್ಸರ್ಗವನ್ನು ಆಚರಿಸಬಹುದು. ವೃಷೋತ್ಸರ್ಗದಿಂದ ಎಲ್ಲ ಇಷ್ಟಾರ್ಥಗಳು ನೆರವೇರುತ್ತವೆ. ಪುತ್ರನಿಲ್ಲದವನು ಪುತ್ರವಂತನಾಗುತ್ತಾನೆ. ಎಷ್ಟೋ ಯಜ್ಞಗಳಿಂದಾಗಲಿ ಅಗ್ನಿಹೋತ್ರ ಮೊದಲಾದವುಗಳ ಆಚರಣೆಯಿಂದಾಗಲಿ ಈ ಫಲಗಳು ಸಿಗುವುದಿಲ್ಲ. ಒಂದು ವೇಳೆ ಬಾಲ್ಯ, ಕೌಮಾರ್ಯ, ಯೌವನ ಹಾಗೂ ಮುಪ್ಪು ಈ ಶಾರೀರಿಕ ಸ್ಥಿತಿಕಾಲಗಳಲ್ಲಿ ಏನಾದರೂ ಪಾಪಗಳನ್ನು ಅರಿತೋ ಅರಿಯದೆಯೋ ಮಾಡಿದ್ದರೆ ಅವೆಲ್ಲ ವೃಷೋತ್ಸರ್ಗದಿಂದ ನಾಶವಾಗುತ್ತದೆ ಎಂಬುದರಲ್ಲಿ ಅನುಮಾನವಿಲ್ಲ. ಕೃತಘ್ನ ಮದ್ಯಪಾನ ಮಾಡಿದವರು, ಗುರುಪತ್ನಿಯನ್ನು ಮೋಹಿಸಿದವರು, ಬ್ರಹ್ಮಹತ್ಯೆ ಮಾಡಿದವರು, ಮಿತ್ರದ್ರೋಹಿಗಳು, ಪತ್ನಿಯನ್ನು ಬಿಟ್ಟು ಪರಸತಿಯನ್ನು ಬಯಸಿದವರು ಇವರೆಲ್ಲರೂ ವೃಷೋತ್ಸರ್ಗದಿಂದ ಉದ್ಧಾರವಾಗುವರು. ಒಂದು ವೇಳೆ ಗಂಡ ಮಗ ಇರುವ ಹೆಂಗಸು ಅವರಿಬ್ಬರ ಎದುರಿನಲ್ಲಿಯೇ ತೀರಿ ಹೋದರೆ ಆಗ ವೃಷೋತ್ಸರ್ಗ ಆಚರಿಸಬಾರದು. ಬದಲಿಗೆ ಒಳ್ಳೆ ಹಾಲು ಕರೆಯುವ ಹಸುವನ್ನು ಸತ್ಪಾತ್ರನಾದ ಬ್ರಾಹ್ಮಣನಿಗೆ ದಾನ ಕೊಡಬೇಕು. ವೃಷೋತ್ಸರ್ಗ ಮಾಡುವವನು ಶುಭ ಮುಹೂರ್ತದಲ್ಲಿ ಒಂದು ಪವಿತ್ರವಾದ ಸ್ಥಳದಲ್ಲಿ ಶಾಂತಚಿತ್ತನಾಗಿದ್ದು ಬ್ರಾಹ್ಮಣನನ್ನು ಕರೆತರಬೇಕು. ಆ ಬ್ರಾಹ್ಮಣನು ಎಲ್ಲ ವಿಧಿಗಳನ್ನು ಬಲ್ಲವನು, ಸತ್ಪಾತ್ರನೂ ಆಗಿರಬೇಕು. ಬಳಿಕ ಹೋಮ ಹವನಗಳನ್ನಾಚರಿಸಿ ಸಾಲಿಗ್ರಾಮವನ್ನು ಸ್ಥಾಪಿಸಿ ವೈಷ್ಣವ ಶ್ರಾದ್ದವನ್ನಾಚರಿಸಬೇಕು. ಅನಂತರ ತನ್ನ ಶ್ರಾದ್ದವನ್ನು ತಾನೇ ಮಾಡಿ ಬ್ರಾಹ್ಮಣರಿಗೆ ದಾನ ಕೊಡಬೇಕು. ದಾನ ನೀಡಲಾಗುವ ವೃಷಭದ ಬೆನ್ನಿನ ಮೇಲೆ ಯಾವ ಭಾರವನ್ನು ಹೊರಿಸಬಾರದು. ಹಾಗೆ ಮಾಡಿದವನು ಕಲ್ಪಾಂತ್ಯದವರೆಗೆ ನರಕಯಾತನೆಗಳನ್ನು ಅನುಭವಿಸುವನು. ವೃಷಭಕ್ಕೆ ಯಾವ ಹಿಂಸೆಯನ್ನೂ ಕೊಡಬಾರದು. ಅದು ಮುಂದೆ ಹೋಗದಿದ್ದರೆ ಕೋಲಿನಿಂದಾಗಲಿ ಕೈಯಿಂದಾಗಲಿ ಹೊಡೆಯುವುದು ತಪ್ಪಾಗುತ್ತದೆ. ವೃಷೋತ್ಸರ್ಗವನ್ನು ಮಾಡಿದ ಬಳಿಕ ಸಪಿಂಡನ ವಿಧಿಯನ್ನು ಕೈಗೊಳ್ಳುವ ಮೊದಲು ಷೋಡಶ ಶ್ರಾದ್ದಗಳನ್ನು ಆಚರಿಸಬೇಕು. ಗರುಡನೇ, ಷೋಡಶ ಶ್ರಾದ್ದವೆಂದರೇನು ಎಂಬುದನ್ನು ಹೇಳುತ್ತೇನೆ ಕೇಳು. ಮೃತನು ಇದ್ದ ಅಂದರೆ ಮೃತಸ್ಥಾನ, ಬಾಗಿಲು, ಅರ್ಧಮಾರ್ಗ, ಚಿತೆಯ ಮೇಲೆ ಶವದ ಎಡ ಬಲ ಹಸ್ತಗಳು, ಅಸ್ಥಿ ಸಂಚಯನ ಮಾಡುವಾಗ ಹಾಗೂ 10 ದಿನಗಳ 10 ಪಿಂಡಗಳು. ಇವು ಈ 16 ಶ್ರಾದ್ದಗಳು. ಇವನ್ನು ಷೋಡಶ ಪ್ರಥಮ ಎಂದು ಹೇಳುತ್ತಾರೆ. ಇವು ಮಲಿನ ಷೋಡಶವೂ ಹೌದು. ಇನ್ನು 12 ತಿಂಗಳುಗಳಲ್ಲಿ ಪ್ರತಿ ತಿಂಗಳು ಪಾಕ್ಷಿಕ ಅಂದರೆ 15 ದಿನಗಳಿಗೆ, ತ್ರಿಪಾಕ್ಷಿಕ ಅಂದರೆ 45 ದಿನಗಳಿಗೆ, ನ್ಯೂನ ಷಾಣ್ಮಾಸಿಕ ಮತ್ತು ನ್ಯೂನ್ಯಾಬ್ಧಿಕ 5.5 ತಿಂಗಳು ಮತ್ತು 11.5 ತಿಂಗಳುಗಳಲ್ಲಿ ಪಿಂಡ ಪ್ರದಾನ ಮಾಡಬೇಕು. ಈ 48 ಶ್ರಾದ್ದಗಳು ಪ್ರೇತತ್ವವನ್ನು ನಿರ್ಮೂಲನ ಮಾಡಿ ಮೃತನನ್ನು ಪಿತೃಗಳ ಸಾಲಿಗೆ ಸೇರಿಸುತ್ತವೆ. ಪ್ರೇತತ್ವ ಹೋಗಲು ಶ್ರಾದ್ದ ಮಾಡಿಯೇ ತೀರಬೇಕು. ಇಲ್ಲದಿದ್ದರೆ ಪ್ರೇತವು ಪ್ರೇತವಾಗಿಯೇ ಉಳಿಯುತ್ತದೆ. ಷೋಡಶತ್ರಯ ಎಂಬ ಶ್ರಾದ್ದಗಳನ್ನು ಮಾಡದಿದ್ದರೆ ದಾನಗಳ ಫಲ ದೊರೆಯುವುದಿಲ್ಲ. ಅಂದರೆ ಪುತ್ರನಾದವನು ಒಟ್ಟು 48 ಶ್ರಾದ್ದಗಳನ್ನು ಮಾಡಬೇಕು. ಹೆಂಡತಿ ಪತಿಯ ಸದ್ಗತಿಗಾಗಿ ಈ ಶ್ರಾದ್ದಗಳನ್ನು ಮಾಡಿ ಶ್ರೇಯಸ್ಸು ಹೊಂದಬೇಕು. ಅವಳು ಆಗ ಮಾನ್ಯಳಾಗುತ್ತಾಳೆ. ಗರುಡನೇ, ಒಂದು ವೇಳೆ ಮೃತನು ಬೆಂಕಿಯ ದೆಸೆಯಿಂದಾಗಿ ಸುಟ್ಟೋ ಇಲ್ಲವೇ ನೀರಿನಲ್ಲಿ ಮುಳುಗಿ ಸತ್ತರೆ ಅಂಥ ಮೃತರ ಸಂಸ್ಕಾರಗಳನ್ನು, ಅಪರಕರ್ಮಗಳನ್ನು ಯಥಾವತ್ತಾಗಿ ಮಾಡಬೇಕು. ಅಪಘಾತದಿಂದಾಗಿಯೋ ಹಾವು ಕಡಿದೋ ತೀರಿಕೊಂಡರೆ ಶುಕ್ಲ ಹಾಗೂ ಕೃಷ್ಣ ಪಕ್ಷಗಳ ಪಂಚಮಿ ತಿಥಿಯಂದು ನಾಗದೇವನ ಪ್ರತಿಮೆಯನ್ನು ಪೂಜಿಸಿ ಪಾಪಗಳಿಂದ ಬಿಡುಗಡೆಯಾಗಬೇಕು. ನಾಗಪೂಜಾ ವಿಧಾನವನ್ನು ಹೇಳುವೆನು ಕೇಳು. ಶುದ್ಧವಾದ ನೆಲದ ಮೇಲೆ ಹಿಟ್ಟಿನಿಂದ ಹಾವಿನ ಆಕಾರವನ್ನು ಬರೆಯಬೇಕು. ಬಿಳಿಯ ಸುಗಂಧಯುಕ್ತ ಹೂವುಗಳಿಂದ ಶ್ರೀಗಂಧದಿಂದ ಅದನ್ನು ಪೂಜಿಸಬೇಕು. ನಾಗರಾಜನಿಗೆ ಧೂಪದೀಪಗಳನ್ನರ್ಪಿಸಬೇಕು. ಅಕ್ಕಿ ಮತ್ತು ಎಳ್ಳುಗಳನ್ನು ಹರಡಬೇಕು. ನೈವೇದ್ಯವೆಂದು ಹಸಿಹಿಟ್ಟು ಮತ್ತು ಹಾಲುಗಳನ್ನು ಅರ್ಪಿಸಬೇಕು. ಹಾವಿಗೆ ಹಾಲು ಪರಮಪ್ರಿಯ. ಅವರವರ ಶಕ್ತ್ಯಾನುಸಾರ ಚಿನ್ನದಿಂದ ತಯಾರಿಸಿದ ನಾಗನ ಪ್ರತಿಮೆ ಹಾಗೂ ಒಂದು ಒಳ್ಳೆ ಹಾಲು ಕರೆಯುವ ಗೋವನ್ನು ಸತ್ಕುಲ ಪ್ರಸೂತನೂ ಸತ್ಪಾತ್ರನೂ ಆದ ಬ್ರಾಹ್ಮಣನಿಗೆ ದಾನ ಕೊಡಬೇಕು. ಮೃತರಿಗೆ ನಾರಾಯಣ ಬಲಿ ಕ್ರಿಯೆ ಮಾಡಿ ನಾಗರಾಜನನ್ನು ಕೈಜೋಡಿಸಿ ಪ್ರಾರ್ಥಿಸಬೇಕು. ಇದರಿಂದ ಸುಪ್ರೀತನಾದ ನಾಗದೇವನು ಮೃತನ ಎಲ್ಲ ಪಾಪಗಳನ್ನು ಬಿಡುಗಡೆಗೊಳಿಸಿ ಅವನಿಗೆ ಸ್ವರ್ಗ ಸಿಗುವಂತಾಗುತ್ತದೆ. ನಾನು ಇದುವರೆಗೆ ಹೇಳಿದ ಎಲ್ಲ ಕ್ರಿಯಾದಿಗಳನ್ನು ಮಾಡಿ ಅನ್ನ ಮತ್ತು ನೀರು ತುಂಬಿದ ಪಾತ್ರೆಯನ್ನು ಒಂದು ವರ್ಷ ಕಾಲ ದಾನ ಮಾಡಬೇಕು. ಹಾಗಿಲ್ಲದಿದ್ದರೆ ಅಷ್ಟೇ ಮೊತ್ತದ ಪಿಂಡಗಳನ್ನು ನೀರಿನೊಂದಿಗೆ ಕೊಡಬೇಕು. ಗರುಡನೇ, ಇವಿಷ್ಟು ಯಾರು ಸತ್ತಿರುತ್ತಾರೋ ಹಾಗೆ ಸತ್ತ 11ನೆಯ ದಿನದ ಕರ್ಮಗಳಾಗಿವೆ ಎಂದು ಮಹಾವಿಷ್ಣುವು ಗರುಡನಿಗೆ ಹೇಳಿದನು ಎಂಬಲ್ಲಿಗೆ ಗರುಡ ಪುರಾಣದ 12ನೇ ಅಧ್ಯಾಯ ಮುಕ್ತಾಯವಾಗುತ್ತದೆ. ಧನ್ಯವಾದಗಳು ಸ್ನೇಹಿತರೆ. ನನ್ನ ಕತೆಗಳೆಲ್ಲ ನಿಮಗೆ ಇಷ್ಟವಾಗ್ತಾ ಇದ್ದರೆ ನನ್ನ Muddumari ಚಾನಲನ್ನು ಸಬ್ಸ್ಕ್ರೈಬ್ ಮಾಡದೆ ನೋಡ್ತಾ ಇರುವವರು ದಯವಿಟ್ಟು ಸಬ್ಸ್ಕ್ರೈಬ್ ಮಾಡಿ, ಆಲ್ ಅಂತ ಸೆಲೆಕ್ಟ್ ಮಾಡಿಕೊಳ್ಳಿ, ಶೇರ್ ಮಾಡಿ, ಲೈಕ್ ಮಾಡಿ, ಕಮೆಂಟ್ ಮಾಡಿ.